ಹಾಯ್ ಹಲೋ, ಈ ವ್ಲಾಗ್ ಬಂದು ವರಮಹಾಲಕ್ಷ್ಮಿ ಹಬ್ಬದ್ದೇ ಕಂಟಿನ್ಯೂಟಿ. ಸೊ ಅರ್ಶಿನ ಕುಂಕುಮಕ್ಕೆ ಯಾರ್ಯಾರು ಬಂದಿದ್ರು ಅನ್ನೋ ವ್ಲಾಗ್ ಆಗಿರುತ್ತೆ. ಸೊ ಫಸ್ಟ್ ಬಂದು ನಮ್ಮ ಅತ್ತಿಗೆ ಬಂದಿದ್ರು. ಆಮೇಲೆ ಅವ್ರಿಗೆ ಸಂಜೆ ಪೂಜೆ ಇರುತ್ತೆ, ಹಾಗಾಗಿ ಮಧ್ಯಾಹ್ನನೇ ಬಂದು ಹೋದರು.
ಮನೆಗೆ ನಮ್ಮಮ್ಮ ಕುಂಕುಮಕ್ಕೆ ಕರೆದಿದ್ರು, ಕೂತಿದ್ದಾರೆ. ನಮ್ಮಮ್ಮ ಅಲ್ಲಿ ಒಳಗಡೆ ಕೆಲಸ ಮಾಡ್ತಾ ಇದ್ದಾರೆ.
ಅಂದ್ರೆ ಎಲ್ಲ ಒಂದ್ ಕಡೆ ನೀಟಾಗಿ ಬಂದೈತೆ.
ನಾಲ್ಕು ದಿನದಾಗಿ ಮೂರು ಮಳೆ ಮಲ್ಲಿಗೆ ಬಂತು.
ಹ್ಮ್.
ನೀವೆಷ್ಟು ಕೊಡ್ತಂದ್ರಿ?
ನಾ ಆ ಅಣ್ಣ ತಗೊಂಬಂತು, ಅದೆಷ್ಟು ಅಂತ ಗೊತ್ತಿಲ್ಲ ಒಟ್ಟಲ್ಲಿ.
ಓ, ಅಲ್ಲಿ ತಗೊಬಂದು. ಹ್ಞೂ ಹ್ಞೂ
ನನ್ನ ಕೈಲಂತೂ ಪೋಣ್ಸಕ್ಕಾಗಲ್ಲ ಅಂದ್ಬಿಟ್ಟು ತರ್ಸಿಸ್ಬಿಟ್ಟೆ.
ಹ್ಞೂ ಹ್ಞೂ
ಹ್ಞೂ
ಎರಡು ದಿನದಲ್ಲಿ ಏನು ಕೆಲಸ ಮಾಡೋಕ್ಕಾಗುತ್ತೆ ಮಂಜು?
ಹ್ಞೂ ಹೌದು.
ಈ ಮಳೆ ಬೇರೆ ಒಂದೇ ಸಮ.
ಬಳೆ ಇದೆ, ಬಳೆ ಇದೆ.
ಅರ್ಶಿನ ಕುಂಕುಮ ಅದ ಇದೇ ಹಾಕಿಲ್ಲ.
ಯಾವುದಕ್ಕೆ?
ಬಳೆ ಇದು ಅತ್ತೆಗೆ ಆಗಲ್ಲ, ಅತ್ತೆ ಸೈಜ್
ಇಲ್ಲೇ ಐತೆ, ಸರಿ ಹೋಯ್ತು.
ನಾನು ನಿಮ್ಮೊಬ್ರಿಗೆ ಆ ಸೈಜ್ ತಂದಿರೋದು, ಒಳಗೆ ಹಾಕ್ಬಿಟ್ರೆ ಗೊತ್ತಾಗಲ್ಲ ಅಂದ್ಬಿಟ್ಟು ಅಲ್ಲಿ ಇಕ್ಕಿದ್ದೆ ನಿಮಗೆ ಮಾತ್ರ.
ಹ್ಞೂ ಹೌದು ಹಾಂ, ಹೌದು ಹೌದು, ಹಾಂ, ದೊಡ್ಡದಾಗಿ ಚೆನ್ನಾಗೈತೆ ಕಣ.
ಹಾಂ, ಅಕ್ಕಿ ಎಲ್ಲ ಹಾಕು ಅಂದಿದ್ದೆ, ಹಾಕೊಳ್ಳಲ್ವಾ ಅಂತ ನೋಡ್ತಾ ಇದ್ದೆ.
ಎಲ್ಲ ಪ್ಯಾಕ್ ಮಾಡಿ ಹಾಕಿದ್ದೀನಿ.
ಋತು ಫಂಕ್ಷನ್ದೇ ಬ್ಯಾಗ್ ನುಗ್ಗಿದ್ವಾ?
ಹ್ಞೂ.
ಒಳ್ಳೆ ಕೆಲಸ ಮಾಡಿದ್ರು ಅವತ್ತು. ನಾನು ಒಂದು ಜೊತೆ ತಂದ್ಬಿಡ್ಬೇಕಾಗಿತ್ತು
ಎಂತ ಏನ ಬ್ಯಾಗ್ನ?
ಈ ಥರದ ಬ್ಯಾಗು. ಹಾಂ, ಅದೇ ಇಪ್ಪತ್ತೈದು ಇಪ್ಪತ್ತೈದು ಐವತ್ತು ಒಂದು ಕಟ್ಟಲ್ಲಿ ಇದ್ದಿದ್ದು, ಐವತ್ತು ನಾಲ್ಕ ನಾವು ತಗೊಂಡು ಎರಡು ತಂದಿದ್ದು.
ಹಾಂ ಹಾಂ, ಐವತ್ತು ಎರಡಲ್ವ ತಂದಿದ್ದು ನಾವು, ಎರಡು ಕಟ್ ತಂದಿದ್ದು ನೂರು ನೂರು ತಗೊಳ್ಳಿ ಅಂದ್.
ಹೌದು ಹೌದು. ಹ್ಞೂ, ಹಂಗೆ ಹಂಗೆ ಮಾಡೋಣ ಸುಮ್ಮನೆ ಹೋಗ್ಬಿಟ್ಟು ಇಬ್ರು ಬಂಕಲ್ಲಿ ತಂದ್ಬಿಟ್ರೆ ಶೇರ್ ಮಾಡ್ಕೋಬೋದು.
ಹಾಂ ಹಾಂ, ಹೌದು.
ಒಬ್ಬೊಬ್ಬರೇ ತಂದ್ರೆ ಜಾಸ್ತಿ ಆಯ್ತದೆ.
ಆಮೇಲೆ ಇನ್ನೊಂದು ಏನು ಗೊತ್ತಾ, ಒಂದಷ್ಟು ಇದು ಸ್ಟೀಲ್ದು ಪ್ಲೇಟೋ ಇಲ್ಲ ಬಟ್ಲೋ ಯಾವ ಥರದಾರ ತಗೊಬಂದ್ಬಿಡೋದು.
ಹ್ಞೂ
ಯಾಕಂದ್ರೆ ಗೌರಿ ಹಬ್ಬಕ್ಕೂ ಕುಂಕುಮ ಕೊಡ್ತೀವಿ, ವರಮಹಾಲಕ್ಷ್ಮಿಗೂ ಕೊಡ್ತೀವಿ.
ಹೌದು, ವರಮಹಾಲಕ್ಷ್ಮಿ. ಹಾಂ
ಎರಡರಲ್ಲಿ ಒಂದು ಕಾಯಿ ಕೊಟ್ಬಿಟ್ಟು ಒಂದಕ್ಕೆ ರಿಟರ್ನ್ ಗಿಫ್ಟ್ ಹತ್ತು ಕೊಡೋಣ ಅಲ್ವಾ?
ಹೌದು, ತರ್ಬೇಕು ತರಬೇಕು, ಹಂಗೆ ಮಾಡ್ಬೇಕು ಹೋಗ್ಬಿಟ್ಟು.
ಬ್ಯಾಗ್ ಇನ್ನೊಂದು ಸೈಜ್ ಚಿಕ್ಕದ್ ಸಾಕು, ಇಷ್ಟು ದೊಡ್ಡದು ಬೇಡ.
ಹ್ಞೂ, ಇದು ಹೌದು, ಇದು ಫಂಕ್ಷನ್ಗೆ ಬೇಕಿತ್ತಲ್ಲ ಇಷ್ಟು.
ಅಂದ್ರೆ ನಮ್ದು ಫಂಕ್ಷನ್ ಅಲ್ಲಿ ದೊಡ್ಡದಿತ್ತು ಬೌಲು, ಹಂಗಾಗಿ ಇನ್ನೊಂದು ಸೈಜ್ ಚಿಕ್ಕದ್ ತಗೊಂಡು ಇಬ್ರು ಡಿವೈಡ್ ಮಾಡ್ಕೋಬೋದು.
ಹ್ಞೂ, ಇದು ಹೌದು ಮಾಡ್ಕೋಬೋದು.
ಐವತ್ತು ತಗೊಟ್ರೆ ಸಾಕು, ಎರಡು ವರ್ಷ ಬರ್ತದೆ ಬ್ಯಾಗು. ಎರಡು ವರ್ಷ ಜಾಸ್ತಿನೇ ಬರ್ತದೆ.
ಅದೇ ನಿಜ.
ಏನು ಆರೇ ಜನ ನಮ್ಮ ಮನೆಗಂತೂ ಬರೋದು ಲೆಕ್ಕ ಹಾಕ್ದಂಗೆ.
ಹಾಂ,
ಆದ್ರೂ ಸಣ್ಣ ಪುಟ್ಟದಕ್ಕೆ ಏನಾದ್ರು ಮಾಡ್ತಾ ಇರ್ತೀವಲ್ಲ, ಆಯ್ತದ.
ಹೌದು, ಬೇಕಾಗುತ್ತೆ.
ಒಂದು ವರ್ಷಕ್ಕೆ ಬರ್ಲಿ ಬಿಡು ಅಲ್ವಾ, ಸಾಕು.
ಹ್ಮ್, ಎಷ್ಟು ಐನೂರು ರೂಪಾಯಿ ಕೊಟ್ಟಿದ್ದು ನಾವು ನೂರು ಕವರ್ಗೆ?
ಬರ್ಲಾ? ಹ್ಞೂ, ನೂರು ಕವರ್ಗೆ ಇಲ್ಲ, ಏಳ್ನೂರು.
ಐನೂರು ಏಳ್ನೂರ ಏಳ್ನೂರು ಏ ಏಳು ರೂಪಾಯಿ ಒಂದು ಪೀಸು.
ಹತ್ತು ರೂಪಾಯಿ ಒಂದು ಪೀಸ್ ಹೇಳ್ದ. ಹತ್ತು ರೂಪಾಯಿ ಹೇಳಿದ್ ಫಸ್ಟ್ ಅವನು.
ಹ್ಞೂ
ನಾವು ನೂರು ತಗೋತೀವಿ ಕಮ್ಮಿ ಮಾಡ್ಕೊಳ್ಳಿ ಅಂತಾನೆ. ನೂ ಏಳ್ನೂರ ಐವತ್ತು, ಏಳುವರೆ ರೂಪಾಯಿ ಒಂದು ಪೀಸ್ಗೆ.
ಹಾಂ ಹಾಂ ಹ್ಞೂ
ಅವ್ನು ಕಮ್ಮಿ ಮಾಡಲ್ಲ ಮಾಡಲ್ಲ ಅಂತ ಇನ್ನೂರು ರೂಪಾಯಿ ನಾನು ಕಮ್ಮಿ ಮಾಡಿದ್ದಕ್ಕೆ ಬಿಡಲಿಲ್ಲ.
ಹ್ಞೂ ಇನ್ನೂ ಚಿಕ್ಕ ಸೈಜ್ ಬರುತ್ತಿದ್ರಲ್ಲಿ ಅದು ಸಾಕು, ಇಷ್ಟು ದೊಡ್ಡದು ಬೇಡ.
ಐವತ್ತು ರೂಪಾಯಿ ಕೊಡದೆ ಹೋಗಿದ್ದಕ್ಕೆ ಕೊಡಲೇಬೇಕು ಅಂತ ನಿಂತ್ಕೊಂಡ ನೋಡು.
ಹ್ಞೂ
ಇನ್ನೊಂಚೂರು ಚಿಕ್ಕದು ತಗೊಂಡ್ರೆ ಕಮ್ಮಿ ಬೀಳುತ್ತೆ.
ಹ್ಞೂ, ಚೆನ್ನಾಗಿ.
ಹ್ಞೂ, ಬರ್ಲಾ? ಬಾಯ್ ಬಾಯ್.
ಹ್ಞೂ, ನೀವು ಫೋಟೋ ಹೊಡ್ಕೊಳ್ಳೋಣ.
ಬಾಯ್. ನಾನು ನಮ್ಮಮ್ಮನ ತೋರಿಸ್ತಲ್ಲ, ನಾನೇ ತಗೊಳ್ತಾ ಇದ್ದೀನಿ ಫಸ್ಟು.
ಸೊ ಇವಾಗ ನಾವು ನಮ್ಮ ಅಣ್ಣನ ಮನೆಗೆ ಬಂದಿದ್ದೀವಿ. ಮಧ್ಯಾಹ್ನ ಅವ್ರು ಬಂದು ಹೋದ್ರಲ್ವ, ನಾನು ನಾಲ್ಕೂವರೆ ಐದು ಗಂಟೆ ಅಷ್ಟು ಆಗಿತ್ತು ರೆಡಿಯಾಗಿ ಹೋಗೋಕ್ಕೆ. ಮತ್ತೆ ಸ್ಯಾರಿ ವೇರ್ ಮಾಡಿ ನನ್ನ ಮಗಳೂ ಬರ್ತೀನಿ ಅಂದ್ಲು, ಸರಿ ಅಂದ್ಬಿಟ್ಟು ಟೂ ವೀಲರಲ್ಲಿ ಬಂದ್ವಿ. ಫಸ್ಟ್ ಇವ್ರ ಮನೆ ಮುಗಿಸ್ಕೊಂಡು ಆಮೇಲೆ ಇನ್ನೊಬ್ಬರ ಅಣ್ಣನ ಮನೆಗೆ ಹೋಗೋಣ ಅಂತ. ಇನ್ನು ಸಂಜೆ ಸುಮತಿ ಮತ್ತು ಆಂಟಿ ಎಲ್ಲರನ್ನೂ ಕರೆದಿದ್ದೀನಿ. ಆರು ಗಂಟೆ ಅಷ್ಟರಲ್ಲಿ ಮನೆಗೆ ಹೋಗ್ಬೇಕು ನಾನು ವಾಪಸ್ಸು. ಅವ್ರನ್ನ ಕರೆದ್ಬಿಟ್ಟು ನಾನು ಹೊರಗೆ ಹೋಗಿದ್ರೆ ಚೆನ್ನಾಗಿರಲ್ವಲ್ಲ, ಹಾಗಾಗಿ ನೋಡಿ ನಮ್ಮ ಅಣ್ಣನ ಮನೇಲಿ ಎಷ್ಟು ಚೆನ್ನಾಗಿ ಕುಂಡ್ರಿಸಿದ್ದಾರೆ ನಮ್ಮ ಅತ್ತಿಗೆನೂ. ಅವರು ನಾವಿಬ್ಬರು ಒಂದೇ ಸತಿ ಹೋಗಿ ಸ್ಯಾರಿ ತೊಗೊಂಬಂದಿದ್ದು, ಇವರು ಚೆನ್ನಾಗಿ ಮಾಡಿದರು. ಸೊ ಹಾಗಾಗಿ ಅವ್ರದ್ದು ಮನೆಯಲ್ಲಿ ಮಾಡಿರೋಂಥ ದೇವ್ರನ್ನು ನೀಟಾಗಿ ವಿಡಿಯೋ ಮಾಡ್ಕೋತಾ ಇದ್ದಾಳೆ ನನ್ನ ಮಗಳು. ಸೊ ಅವಳನ್ನ ಕರ್ಕೊಬಂದಿರೋದೇ ಆ್ಯಕ್ಚುಲಿ ವಿಡಿಯೋ ಮಾಡೋಕ್ಕಲ್ವ, ಹಾಗಾಗಿ
ಕೊಡೋಣ.
ಚಿನ್ನದು ನಾವೇ ತಗೊಳಕ್ಕಾಗ್ತದೆ,
ಕಾಲೇ ತೊಳಿಲಿಲ್ಲ, ಕಾಲೇ ತೊಳಿಲಿಲ್ಲ ಶೂಸ್ ಹಾಕೊಂಡು.
ತಗೊಳಕ್ಕೇನಿಲ್ಲ. ಬೇಜಾರು
ಹೋರಿ ಹೋಗು.
ಬೇಜಾರೇನಂದ್ರೆ ಆ ಚಿನ್ನದಾದ ಜನ ನಂಬ್ತಾರ ಅನ್ನೋದೇ.
ಎಲ್ಲೈತೆ ಅದು?
ಅಲ್ಲೇ ಮುಂದೆ ಐತೆ ನೋಡು, ಆರೆಂಜ್ ಕಲರ್ ತರದ್ದು.
ಇದೋ ಇದೋ
ಏ ಬಾಗಿಲು ತೆಗಿಲ್ಲ,
ಅವನಲ್ಲಿ ನ್ಯಾತಕ್ಕಿರೋದು ಹೇಳ್ತಾವನೆ. ಹಾ
ಹಂಗೆ ವಿಡಿಯೋ ಮಾಡ್ತಾವಳೆ.
ಹಂಗೆ ಹಾಕ್ಬಿಡೋದು, ತೆಗಿಲ್ಲ ಬಾರ್ಲ ಹೋಗ್ಲ
ಸಾಕು ಕೊಡು, ಹಂಗೆ ಸಮೇತ ಕೊಡು. ಅತ್ತೆ ಹಾಕೋತದೆ.
ಹೋಗಲ್ಲ ಬರಲ್ಲ ಅಂತ. ಹೋಗಪ್ಪ, ಏನೋ ಒಂದು ಕರಿಯೋದು
ಹಾಕೊಳ್ಳೋ ಆದ್ರೆ
ಮ್ಯಾಚಿಂಗ್ ಮ್ಯಾಚಿಂಗ್ ಸೀರೆ
ಎರಡೆರಡು ಹಾಕೋ ಇವಾಗ.
ಹಾಕೋ ಅದನ್ನ.
ಸಿಲ್ವರ್ ಹಾಕೋಣ.
ಅದೇನು ಬಳೆಗಳು ಚಿಕ್ಕ ಚಿಕ್ಕದಾಗ ಬರ್ತಾವಲ್ಲ.
ನೋಡು ಸೈಜ್ ನೋಡು.
ಏ ಬರ ಇಲ್ಲಿ ವಿಡಿಯೋ ಮಾಡು. ಏಯ್ ಅಲ್ಲಿ ಫೋನ್ ಇಸ್ಕೊಂಡು ವಿಡಿಯೋ ಮಾಡು. ಇಲ್ಲಿ ನೋಡಿ ತಂದ್ಬಿಟ್ಟಿದ್ದೀನಿ, ಚಿಕ್ಕದಾಗ ಹೋಯ್ತಲ್ಲ ಅನ್ಕೊಂಡೆ.
ನಾನು ಎರಡು ಹೋದ್ ಸರಿ
ಎಲ್ಲರೂ ಸಣ್ಣ ಅವ್ರೆ ಅಂದ್ಬಿಟ್ಟು ತಗೊಂಬಂದೆ ನಾನು, ನಮ್ಮನೆಗೆ ಬರೋರೆಲ್ಲ.
ಹ್ಮ್ ಎರಡು ನಾಲ್ಕು ಎರಡು ನಾಲ್ಕು ತಗೊಬಂದ್ರೆ ಫುಲ್ ಸಣ್ಣ ಆಗ್ಬಿಟ್ಟವೆ ಬಳೆಗಳು.
ನಿಮ್ಮ ಒಬ್ರಿಗೆ ಮಾತ್ರ ನಾನು ಎರಡು ಎಂಟೇನೋ ಇಸ್ಕೊಂಬಂದೆ. ಹ್ಮ್ ನೋಡಿ ಎಷ್ಟು ಚಿಕ್ಕ ಇದಾವೆ.
ಇವಾಗ ಸೈಜ್ ಸರಿಗಿಲ್ಲ.
ಅವಳಿಗೆ ಸರಿ ಆಯ್ತು, ನನಗೆ ಟೈಟು. ಅಂದ್ರೆ ಆಗತ್ತೆ, ಇದಾಕ್ಬೇಕು, ಬಾಡಿ ಲೋಷನ್ ಹಾಕ್ಬಿಟ್ಟು ಹಾಕ್ತೀನಿ ನಾನು ಕೆಲವೊಂದು ಬಳೆಗಳನ್ನ.
ಚೆನ್ನಾಗಿ ಕಾಣ್ತೈತೆ, ಸ್ವಲ್ಪ ಒಂಚೂರು ಹಾಕೋದಂತೆ ಚೆನ್ನಾಗಿ ಕಾಣ್ತೈತೆ ನೋಡು ನಿನಗೆ, ಅವಳಿಗಿಂತ ನಿನಗೆ.
ಹ್ಮ್ ಬಾಡಿ ಲೋಷನ್ ಹಾಕ್ಬಿಟ್ಟು ಹಾಕ್ಬಿಟ್ರೆ ಬೇಗ ಹೋಗುತ್ತೆ ಕ್ಲೀನಾಗಿ.
ಹ್ಞೂ ಹೌದು,
ಅದಕ್ಕೆ ಬಳೆ ಕುಡಿ ಕುಡಿ ಬಳೆ ಅಮ್ಕು ನಿಧಾನಕ್ಕೆ ಕುಡಿಲ್ಲ ಹಾಕೊಡ್ತೀನಿ.
ನಿಧಾನಕ್ಕೆ.
ಬಳೆನ ಹಾಕ್ಬೇಕಾದ್ರೆ ಇಲ್ಲಿ ಪ್ರೆಸ್ ಮಾಡ್ಬೇಕು ಯಾವಾಗ್ಲೂ.
ಹೇಳ್ಕೊಡು.
ಎಂಥ ಬಳೆ ತಗೊಂಡ್ರು ಅಷ್ಟೇ, ಹಂಗೆ ಓಡ್ಬಿಡಲ್ಲ ಅದು. ನಾನು ಏಲಕ್ಕಿ ಬಳೆನ ಕೇಳದ್ನ, ರೇಟ್ ಜಾಸ್ತಿ, ಆ ಜೋರಾಗಿ ಕಾಣಲ್ಲ ಅಂದ್ಬಿಟ್ಟು ಪಚ್ಪಣೆ ಅಂತಂದೆ.
ಅಯ್ಯೋ ನೂರ ಮೂವತ್ತು ರೂಪಾಯಿ ಸ್ಟೈಲ್.
ಸ್ಟೈಲ್ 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 ಸಾಕು ಬಿಡು ಸಾಕು.
ಒಂಚೂರು ಇಟ್ಕೊ ಸಾಕು. ಹಾಂ ತಗೋ, ಇದೆ ಹೂವು ಮುಟ್ಕತ್ಯಾ? ಹ್ಞೂ
ಹೂವು ಮುಡ್ಕತಿಯಲ್ಲ, ಫಾರ್ಮಾಲಿಟೀಸ್ ಅಷ್ಟೇ.
ಅಲ್ಲ ಹಣೆಗೆ ಇಟ್ಕೊಂಡಿಲ್ಲ ಕಣಂತೆ ಅಂದ್ಲಲ್ಲ ಪಾಪ ಹೂವ ಇಟ್ಕೊತಾಳೆ.
ಸೊ ಅಲ್ಲಿ ನಮ್ಮ ಅಣ್ಣನ ಮನೇಲಿ ಪೂಜೆ ಮುಗಿಸ್ಕೊಂಡು ಹಾಗೆ ಒಂದು ಫೋಟೋ ಕ್ಲಿಕ್ ಮಾಡಿಕೊಂಡು ಇನ್ನೊಬ್ಬರ ಅಣ್ಣನ ಮನೆಗೆ ಬಂದ್ವಿ. ಸೊ ಅವರು ಈ ಥರ ವರಮಹಾಲಕ್ಷ್ಮಿ ಹಬ್ಬನ ಮಾಡಿದರು. ಸೊ ಈ ಸತಿ ನಾವು ಮೂರು ಜನನೂ ಒಂದೇ ದಿವಸ ಹಬ್ಬ ಮಾಡಿಬಿಟ್ಟಿದ್ವಿ. ಸೊ ಹಾಗಾಗಿ ನಮ್ಗೆ ಇವತ್ತೇ ಹಬ್ಬ ಅನ್ನೋ ಫೀಲಿಂಗ್ಸ್ ಜಾಸ್ತಿ ಇತ್ತು.
ನೋಡಿಲ್ವಾ ನೀವು?
ಸೆಲ್ವಾರ್ ನೋಡಿಲ್ಲಪ್ಪ.
ನಾವು ಇಪ್ಪತ್ತೈದು ಸರಿ ಆಯ್ತು ಅದನ್ನ ಹಾಕಿ.
ಓ, ನಮ್ಮ ಸುಮತಿ ಸ್ಯಾರಿ ಹಾಕೊಂಡ್ಬಿಟ್ಟೆ. ನಾನು ಇವಾಗ ಜಸ್ಟ್ ಬಂದೆ ನಮ್ಮ ಅತ್ತಿಗೆ ಮನೆಯಿಂದ. ನೀವು ಬರ್ತೀರಾ ಪಾಪ ಅಂದ್ಬಿಟ್ಟು ಹೋಗಿ ಬಂದ್ಬಿಡೋಣ ಅಂತ.
ಹೌದಾ? ಅದು ಇವಳಿಗೆ ಹೇಳಿದೆ ನಾನು, ಅವ್ರು ಇರಲ್ವೇನೋ ಅಂತ, ಎಲ್ಲೋ ಹೋಗಿದ್ದಾರೇನೋ ಅಂತ.
ಇಲ್ಲಪ್ಪ, ಓ ಕರೆದ್ಬಿಟ್ಟು ನೆಂಟ್ರನ್ನ ಹಂಗೆ ಇರ್ತಾರ.
ಅದೇ ಸೌಂಡ್ ಇಲ್ಲ, ನೀವು ಕಾಲ್ ಮಾಡಿಲ್ಲಲ್ಲ ಮತ್ತೆ.
ಇಲ್ಲ, ನೀವು ಮಕ್ಕಳನ್ನ ರೆಡಿ ಮಾಡ್ತಿರ್ತೀರಲ್ಲ ಅಂದ್ಬಿಟ್ಟು
ಏ ಪ್ರಾ ಏಯ್ ಒಂದು ನಿಮಿಷ ಸ್ಟಾಪ್ ಕೊಡಿ, ಸ್ಟಾಪ್.
ನನಗೆ ಹಾಕೊಂತ ನೋಡಿ ಫ್ರೆಂಡ್ಸ್, ಅವಳ ಫ್ರೆಂಡು ಅವಳಿಗೆ ಬ್ರೇಸ್ಲೆಟ್ ಮಾಡ್ಕೊಂಬಂದಿದ್ದಾಳೆ ಅವಳೆ.
ನನಗೆ ಅಂತ
Thank you.
Thank you.
ನೋಡಿ ಚೆನ್ನಾಗಿದೆ.
ಹ್ಞೂ ಎಲ್ಲ ನಿಂತ್ಕೊಳ್ಳಿ, ಮೂರು ಜನ ಒಂದು ಫೋಟೋ ಹೊಡಿಯೋಣ.
ಏಯ್ ಅಮ್ಮ, ಅಮ್ಮ ಕೈನಲ್ಲಿ
ಬಟ್ಟೆ ಇಲ್ಲ, ಏನಿಲ್ಲ.
ದೇವ್ರ ಹತ್ರ ಹೊಡ್ಕೊಳ್ಳಿ.
ಹಾಂ ಅಮ್ಮ, ಆಮೇಲೆ ಕೈನಲ್ಲಿ ಇದು ಮೂರು ಜನ ಬ್ರೇಸ್ಲೆಟ್ ಇಟ್ಕೊಡ್ತೀವಿ.
ಹ್ಞೂ ಹಿಡ್ಕೊ, ಇಲ್ಲ ಹಿಡ್ಕೊ, ಇಲ್ಲೇ ಹಿಡ್ಕೊಳ್ರಿ.
ಮತ್ತೆ ಅದನ್ನು ತಗೊಬಂದು ಮಾಮಿ ತೋರಿಸ್ಬೇಕು ಅಂತ.
ಹ್ಞೂ ಹಿಂಗೆ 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 ಹಿಡ್ಕೋಬೇಕು.
ಬಾ ಪ್ರ, ನಂದೇ ಇವಳ್ದು ಸೇಮ್ ಇದೆ. ಇಲ್ಲ, ಅವಳದು ಪಿಂಕ್ ಇತ್ತು.
ಸೊ ನಮ್ಮ ಫ್ರೆಂಡ್ ಸುಮತಿ ಬಂದ್ರಲ್ಲ, ಸರಿ ಅಂದ್ಬಿಟ್ಟು ಒಟ್ಟಿಗೆ ಊಟಕ್ಕೆ ಕೊಂಡ್ರಸಿದ್ವಿ ಮಕ್ಕಳನ್ನೆಲ್ಲ. ಸೊ ಅಷ್ಟರಲ್ಲಿ ಆಂಟಿನೂ ಬಂದರು. ಸೊ ಆಂಟಿ ನನಗೆ ಒಬ್ಬಟ್ಟೆಲ್ಲ ತಟ್ಕೊಡ್ತೀನಿ ನಾನು, ಊಟಕ್ಕೆ ಕೊಡೋಗ್ರಿ ಅಂದರು. ಸರಿ ಅಂದ್ಬಿಟ್ಟು ಊಟಕ್ಕೆ ಕೊಡ್ತಾಯಿದ್ದೀವಿ ಹುಡುಗರಿಗೆಲ್ಲ. ಹಾಗೆ ಎಲ್ಲರೂ ಊಟ ಮಾಡ್ತಾಯಿದ್ದಾರೆ ಮಾತಾಡಿಕೊಂಡು. ಸರಿಗೆ ಗಜಬಿಜಿ ಗಜಬಿಜಿ ಅಂತ ಸಿಕ್ಕಾಪಟ್ಟೆ ನಾಯ್ಸ್ ಇರುತ್ತೆ, ಹಾಗಾಗಿ ನಾನೇ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಇವಾಗ ಆಂಟಿನೂ ಮ ಒಬ್ಬಟ್ಟು ತರ್ತಾಯಿದ್ದಾರೆ ಮತ್ತು ಸುಮತಿನೂ ಮಾಡ್ತಾಯಿದ್ದಾರೆ. ಇವಾಗ ಮಕ್ಕಳದೆಲ್ಲ ಊಟ ಆದಮೇಲೆ ಸುಮತಿ ಮತ್ತು ಆಂಟಿ ಕೂತ್ಕೊಳ್ತಾರೆ. ಸೊ ಮಳೆ ಬೇರೆ ಬರ್ತಾನೆ ಇತ್ತು ಇವತ್ತೇನೋ. ಲಾಸ್ಟ್ ವೀಕ್ ಹಬ್ಬದ ದಿವಸ ಮಳೆ ಬರಲಿಲ್ಲ, ಈ ವೀಕ್ ನಮ್ಮ ಮನೇಲಿ ಹಬ್ಬ ಮಾಡ್ತಾಯಿದ್ದೀವಿ ಅಂತ ಜೋರು ಮಳೆ ಬಂದ್ಬಿಟ್ಟಿದೆ. ನೋಡಿ ನಮ್ಮ ಸುಮತಿ ಇವತ್ತು ತುಂಬ ಕೆಲಸ ಮಾಡ್ತಾ ಇದ್ದಾರೆ ನಮ್ಮ ಮನೆಗೆ ಬಂದು, ಸಿಕ್ಕಾಪಟ್ಟೆ.
ಕಿಚನ್ಗೆ ಅಲ್ಲಿಂದ ಇಲ್ಲಿಗೆ ಓಡಾಡ್ತಾವಳೆ.
ಹಾಂ, ನಮ್ಮ ಆಂಟಿ ಒಬ್ಬಟ್ಟು ಮಾಡ್ಕೊಡ್ತಾವ್ರೆ, ನಾನು ಒಬ್ಬಟ್ಟು ಸುಡ್ತಾ ಇದ್ದೀನಿ.
ತುಂಬಾ ನಿಜವಾಗ್ಲೂ ನಾನೇ ಈಗ ಚಿತ್ರಾನ್ನ ಒಬ್ಬಟ್ಟು.
ಏನ್ರಿ
ಏನಿಲ್ಲ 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 ಏನಿಲ್ಲ. ಹ್ಞೂ
ನೀವು ವ್ಲಾಗ್ ಮಾಡಿ? ಮೊನ್ನೆ ಆಂಟಿ ಮಾಡ್ಕೊಡ್ತಾ ಗೊತ್ತಾ ರಾಖಿ ಹಬ್ಬದ ದಿವಸ ನನಗೆ
ಆಂಟಿ ಈ ಕಡೆ.
ವ್ಲಾಗ್ನ? ಹಾ, ನೋಡಿದ್ರ ನೀವು ರಾಖಿ ಹಬ್ಬದ ವ್ಲಾಗ್ನ?
ಹಾಂ, ಮಾತಾಡೋದು ಕೇಳಿಸಿಲ್ಲ.
ಆಂಟಿ ಮಾತಾಡಿದ್ದ? ಹಾ, ನೀವು ನೋಡಿಲ್ಲ ಹಂಗಾರೆ.
ನಿಜವಾಗ್ಲೂ ನೋಡಿದ್ದೀನಿ ಆಂಟಿ ಏನೇನೋ ಅಂತಾರೆ,
ನೋಡಿ ಫ್ರೆಂಡ್ಸ್, ನಾನು ರಾಖಿ ಕಟ್ತಾ ಇರೋದು ನಾನೇ ವ್ಲಾಗ್ ಮಾಡ್ತಾ ಇದ್ದೀನಿ ಅಂತ ಆಂಟಿ ಹೇಳಲಿಲ್ವಾ? ನೀವು ಕೇಳಿಸ್ಕೊಂಡಿಲ್ಲ.
ಕೇಳಿಸ್ಕೊಂಡಿಲ್ಲ.
ಸರಿ ಹೋಗಿ ನಡಿ, ನೀವು ಕುತ್ಕೊಳ್ಳಿ ಊಟಕ್ಕೆ. ಸಾಕ ಹುಡುಗರು ಕೇಳಿ ಒಬ್ಬಟ್ಟು ಸಾಕಪ್ಪ ಮಾಡ್ಲಾ ಒಬ್ಬಟ್ಟು?
ಕ್ಯಾಮ್ರಾಮನ್
ಮಾಡಿಸ್ಕೊಡಿ, ತಿನ್ನಿ. ಸ್ವೀಟ್ ಸ್ವೀಟ್ ತಿನ್ಬೇಕು.
ನೋಡಿ ಫ್ರೆಂಡ್ಸ್, ಪ್ರಾನು
ಹಾ, ಹಾಯ್ ಮಾಡು, ಹಾಯ್ ಮಾಡು, ಹಾಯ್ ಮಾಡಬೇಕು.
ನೀವು ಹಾಯ್ ಮಾಡಿ.
ಅವರೆಲ್ಲ ಹಾಯ್ ಮಾಡ್ತಾ ಇದ್ದಾರೆ ನಿನಗೆ. ನಾನು ಮಾಡಿದ್ದೀನಿ. ಹಾ,
ಒಂದು ಐದು ಕೆ ಜಿ ಬೇಡ
ಆ ಹೇಳಿಲ್ವಾ, ಮಟನ್ ಆಗಿದ್ರೆ ಸರೋಯ್ತಿತ್ತು.
ಸಾಕು ಬಿಡಿ. ನಿಮ್ಮ ಮಮ್ಮಿ ಥರ
ಚೆನ್ನಾಗಿ ಮಾಡಿಲ್ವಾ ನಿಮ್ಮ ಮಮ್ಮಿ ತರ?
ಲೇಖನ್ ಕೈಲಿ ಬೈತು ಯಾರನ್ನೇ ಬೈತಾರೆ.
ಭಯ ಪಟ್ಕೊಂಡೆ.
ನೀವು ನೀವು ಒಂದ್ ಮನೆಯವರು ಹೆಂಗಿರು ನಡೆಯುತ್ತೆ. ತಂಗಿ ಮನೆಗೆ ಬಂದಾಗ ಊಟ ಮಾಡ್ಕೊಂಡು ನೀಟಾಗಿ ಹೋಗ್ಬೇಕು, ಅದು ಇಂಪಾರ್ಟೆಂಟು.
ಆಯ್ತು ಬಿಡಪ್ಪ, ಆಮೇಲೆ ಮಾತಾಡೋಣ.
ಯಾವ ಪ್ರತೀಕ್ಷೆ ಇದು?
ಆಯ್ತು ಬಿಡಪ್ಪ, ನಮ್ಮ
ಆಂಟಿ ಅದ ಆಂಟಿ.
ಸೆಕೆಂಡ್.
ಹಾಂ.
ನೀವು ಊಟ ಮಾಡ್ತೀರಾ ಇಲ್ವಾ ಅಂತ ಕೊಳ್ಳೆ ಅಂತ.
ಅವರು ಕಾಫಿ ಕೊಡ್ತೀನಿ ಹೆಂಗೋ ಟೈಮ್ ಇಲ್ಲ ಅಂತ ಬಂದೆ. ನಮ್ಮ ಮನೇಲಿ ಕಾಫಿ ಕುಡಿಯೋಕೆ ಟೈಮ್ ಇಲ್ಲ, ಆಮೇಲೆ ಊಟ ಮಾಡ್ಕೊಂಡು ಹೋಗ್ತೀನಿ ಅಂತ.
ಸೊ ಹುಡುಗರೆಲ್ಲ ಊಟ ಮಾಡೋ ಅಷ್ಟರಲ್ಲಿ ನಮ್ಮ ಅಣ್ಣ ಅದಕ್ಕೇನೋ ಬಂದರು.
ಅದಕ್ಕೆ ಅದೇ ಹೇಳಿದ್ದು.
ಸರಿ ಅಂದ್ಬಿಟ್ಟು ಅವ್ರಿಗೂ ಬಿಸಿ ಬಿಸಿ ಒಬ್ಬಟ್ಟು ಊಟ ಮಾಡಿ ಅಂದ್ಬಿಟ್ಟು ಕೊಟ್ವಿ. ಅಲ್ಲಿ ನಮ್ಮ ಅತ್ತಿಗೆ ಮನೆ ಇನ್ನೊಬ್ಬರು ಅಣ್ಣನ ಮನೆಗೆ ಹೋಗಿದ್ನಲ್ಲ, ಅವ್ರ ಮೇಲೆ ಊಟ ಮಾಡಿಲ್ಲ, ಅವ್ರು ಏನಾರು ಅಂದ್ಕೊಳ್ತಾರೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ಅಣ್ಣ. ಇರಲಿ ಪರವಾಗಿಲ್ಲ, ನೀವು ತಂಗಿ ಮನೆಗೆ ಬಂದಮೇಲೆ ಊಟ ಮುಗಿಸ್ಕೊಂಡೇ ಹೋಗಬೇಕು ಅಂದ್ಬಿಟ್ಟು ಊಟಕ್ಕೆ ಕೊಟ್ಟೆ. ಸೊ ಫೈನಲ್ ಅವರು ಕುಂಕುಮ ಎಲ್ಲ ತೊಗೊಂಡು ಹಾಗೆ ಒಂದು ಸೆಲ್ಫಿ ಎಲ್ಲ ಹೊಡ್ಕೊಂಡು ಮತ್ತು ಅವ್ರ ಮನೇಲೂ ಹಬ್ಬ ಮಾಡಿದ್ರಲ್ಲ, ಸೊ ಅವ್ರ ಮನೆಗೆ ಗೆಸ್ಟ್ ಬರ್ತಾರೆ ಅಂತ ಹೊರಟರು.
ಬಾ ಇಲ್ಲಿ ದೇವ್ರ ಹತ್ರ. ಚಂದ್ರನ್ ಚಿಕ್ಕಮ್ಮ.
ಚಂದ್ರು ಚಿಕ್ಕಪ್ಪ.
ಅರ್ಶಿನ ಕುಂಕುಮ ಪ್ಯಾಕೆಟ್ ಹಾಕಿದ್ಯಾ ಎಲ್ಲದಕ್ಕೂ?
ಆಯ್ತು ಆಯ್ತಾಯ್ತು.
ಏ ಸುಮತಿಗೆ ಬಟ್ಲು ಕೊಟ್ಟಿಲ್ಲ ಅವತ್ತು, ಬಟ್ಲು ಕೊಡು ಅಲ್ಲಿ ಬಾಕ್ಸಲ್ಲಿ.
ಎರಡು ಕೊಡಿ.
ಇವತ್ತೊಂದೊಂದು ಅವತ್ತೊಂದೊಂದು.
ಆವತ್ತು ನಂದು. Thank you.
ಯಾರಿಗೆ?
ಆ ಟೋಪಿ ಐತಲ್ಲ,
ಅಲ್ಲ, ಹಿಂಗ ಕೊಡೋದು ನಾನು ಮರ್ಯಾದೆ ತೆಗಿತಿಲ್ಲ.
ಹಂಗಲ್ಲ ಕೊಡೋದು.
ಅದ್ರೊಳಗಡೆ ಇದ್ರು ಬಟ್ಲು ಕಾಣಲ್ಲ, ಹಂಗೆ ಕೊಟ್ಟಿದ್ದೆ ಸರಿ ಕಣೆ, ನೀನ್ ಕೊಟ್ಟಿದ್ದೆ ಸರಿ.
ನಾವು ಬಟ್ಲೆ ಕೊಟ್ಟಿಲ್ಲ ಅಂದ್ಬಿಟ್ರೆ ಆಂಟಿಗೆಲ್ಲ ಕೊಟ್ರು ನೋಡ್ದ ಮನ್ಸು.
ನನಗೂ ಬಟ್ಲು ಕೊಟ್ಟಿದ್ದಾರೆ ಫ್ರೆಂಡ್ಸ್.
ಸೊ ಫೈನಲಿ ನಮ್ಮನೇಲಿ ಈ ಥರ ಹಬ್ಬನ ತುಂಬ ಚೆನ್ನಾಗಿ ಆಚರಿಸಿದ್ವಿ. ಎಲ್ಲರೂ ಬಂದು ಹೋದರು, ಗೆಸ್ಟ್ಗಳು, ರಿಲೇಷನ್ಸು, ಫ್ರೆಂಡ್ಸು ಎಲ್ಲರೂ. ಸೊ ನಮ್ಮನೆ ಹಬ್ಬ ನಿಮ್ಗೆ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಲಾಸ್ಟಲ್ಲಿ ಎಲ್ಲರೂ ಬಂದಿದ್ರಲ್ಲ, ನಾನು ಯಾವಾಗಲೂ ಅಷ್ಟೇ ಎಲ್ಲರೂ ಬಂದ ಮೇಲೆ ನೀಟಾಗಿ ಆರತಿ ಮಾಡಿಬಿಟ್ಟೆ ದೇವ್ರಿಗೇನೆ. ಎಲ್ಲ ಇರ್ತೀವಲ್ಲ ಮುತ್ತೈದೆಯರು, ಆವಾಗ ಆರತಿ ಬೆಳಗಿಸ್ಬಿಡ್ತೀನಿ. ಸೊ ನನಗಂತೂ ತುಂಬಾ ಖುಷಿ ಆಯಿತು ಈ ಸತಿ. ಅಲಂಕಾರನೂ ಅಷ್ಟೇ, ಹಬ್ಬನೂ ಅಷ್ಟೇ ತುಂಬಾ ಚೆನ್ನಾಗಾಯಿತು. ಸೊ ನಿಮ್ಮಲ್ಲೆಲ್ಲ ಹೇಗೆ ಹಬ್ಬ ಆಚರಿಸಿದ್ರಿ ಅಂತ ತಿಳಿಸಿ, ಓಕೆನಾ? ನಮ್ಮನೆ ಹಬ್ಬ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದು ಮರಿಬೇಡಿ. ಸಿಗೋಣ ಮುಂದಿನ ವ್ಲಾಗಲ್ಲಿ. ಬಾಯ್ ಬಾಯ್.